ಆರೋಗ್ಯಕ್ಕೋಸ್ಕರ ನಿತ್ಯ ಸೂರ್ಯ ಸ್ತುತಿಯನ್ನ ಮಾಡ್ತಾ ಇದ್ರೆ ಎಂಥದ್ದೇ ಚರ್ಮ ಕಾಯಿಲೆಗಳಿರ್ಬೋದು, ದಾರಿದ್ರ್ಯ ಆಗ್ಲಿ ದೂರ ಆಗ್ಬಿಡುತ್ತೆ. ಮಯೂರ ಅನ್ನೋ ಕವಿ ಮಯೂರ ಸೂರ್ಯ ಶತಕಂ ಅಂತ ಬರೆದು ತನ್ನಲ್ಲಿರ್ತಕ್ಕಂಥ ಚರ್ಮ ರೋಗವನ್ನ ದೂರ ಮಾಡ್ಕೊಳ್ತಾರೆ. ಹಾಗೆ ಭದ್ರೇಶ್ವರ ಅನ್ನೋ ರಾಜ ಸಹ ತನಗಿರ್ತಕ್ಕಂಥ ಕುಷ್ಠರೋಗ ಇರ್ಬೋದು, ಚರ್ಮಕ್ಕೆ ಸಂಬಂಧಪಟ್ಟಂತ ತೊಂದರೆಗಳಿರ್ಬೋದು, ಸೂರ್ಯನನ್ನ ಸ್ತುತಿ ಮಾಡಿ ಆ ಕಾಯಿಲೆಯನ್ನ ವಾಸಿ ಮಾಡ್ಕೊಳ್ತಾರೆ. ಹಾಗಾಗಿ ಆದಿತ್ಯ ಹೃದಯಂ ಇರ್ಬೋದು, ಮಯೂರ ಸೂರ್ಯ ಶತಕಂ ಇರಬಹುದು, ಅರುಣಾ ಸೂಕ್ತಂ ಇರಬಹುದು, ಅಥವಾ ಸೂರ್ಯನಾಮ ಜಪ ಮಾಡೋದ್ರಿಂದ ಇರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೋದು. ಪ್ರತಿನಿತ್ಯ ಸೂರ್ಯನಿಗೆ ಅರ್ಘ್ಯವನ್ನ ಕೊಟ್ಟು ಈ ನಾಮಗಳನ್ನ ಹೇಳ್ಕೊಳ್ಬೋದು. ಇದು ಯಾವುದು ನಮಗ್ ಬರೋದಿಲ್ಲ ಅನ್ನೋದಾದ್ರೆ ಓಂ ಗೃಣಿ ಸೂರ್ಯಾಯ ನಮಃ ಅಂತನೋ ಅಥವಾ ಸೂರ್ಯನ ದ್ವಾದಶ ನಾಮಗಳನ್ನ ಹೇಳ್ತಾ ಸೂರ್ಯನನ್ನ ನೋಡ್ತಾ ಒಂದ್ 5 ನಿಮಿಷ ಸೂರ್ಯನ ಬೆಳಕಿನಲ್ಲಿ ನಿಂತ್ಕೊಳ್ತಾ ಅರ್ಘ್ಯವನ್ನ ಕೆಂಪು ಹೂವು ಹಾಕಿ, ಕೆಂಪು ಅಕ್ಷತೆಯನ್ನ ಹಾಕಿ, ತಾಮ್ರದ ಚೆಂಬಿನಲ್ಲಿ ನೀರನ್ನ ತಗೊಂಡು ಎರಡೂ ಕೈಯಿಂದ ಈ ರೀತಿ ಅರ್ಘ್ಯವನ್ನ ಕೊಟ್ಟಾಗ ಆರೋಗ್ಯವನ್ನ ಕಾಪಾಡ್ಕೊಳ್ಬೋದು, ಹಾಗೆ ದಾರಿದ್ರ್ಯವನ್ನ ದೂರ ಮಾಡ್ಕೊಳ್ಬೋದು ಅನ್ನೋದು ಪುರಾಣಗಳಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು.